ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಚುನಾವಣಾ ಬಾಂಡ್ಗಳ ಮತ್ತಷ್ಟು ಮಾಹಿತಿ ಬಹಿರಂಗ. ಸುಪ್ರೀಂ ಕೋರ್ಟ್ಗೆ ಹೊಸ ಅಫಿಡವಿಟ್ ಸಲ್ಲಿಸಿದ ಎಸ್ಬಿಐ. ಎಲ್ಲ ವಿವರಗಳು ಚುನಾವಣಾ ಆಯೋಗಕ್ಕೆ ಹಸ್ತಾಂತರ. ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳ ಮುಟ್ಟುಗೋಲು, ಇದು ಬಿಜೆಪಿ ಸರ್ಕಾರದ ವ್ಯವಸ್ಥಿತ ಸಂಚು, ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಎಂದು ಗುಡುಗಿದ ಸೋನಿಯಾ ಗಾಂಧಿ, ಖರ್ಗೆ. ಡಿಎಂಕೆ ಪ್ರಣಾಳಿಕೆ ವಿಚಾರ, ತಮಿಳುನಾಡು ಏನಾದರೂ ಮಾಡಲಿ, ನಾನು ಮೇಕೆದಾಟು ಡ್ಯಾಂ ಕಟ್ಟಲೆಂದೇ ನೀರಾವರಿ ಸಚಿವನಾಗಿದ್ದೇನೆ ಎಂದ ಡಿಸಿಎಂ ಡಿಕೆಶಿ. ದೇವಸ್ಥಾನಗಳಿಂದ ನಿಧಿ ಸಂಗ್ರಹ ಕಾಯ್ದೆ ತಿದ್ದುಪಡಿ ವಿವಾದ, ಸರ್ಕಾರಕ್ಕೆ ಮಸೂದೆ ಹಿಂತಿರುಗಿಸಿದ ರಾಜ್ಯಪಾಲ, ಹೆಚ್ಚಿನ ಮಾಹಿತಿ ಒದಗಿಸಲು ಸೂಚನೆ. MANDYA ದಲ್ಲಿ ಭೀಕರ ಕೊಲೆ, ಮಹಿಳೆ ಮತ್ತು ಎರಡೂವರೆ ವರ್ಷದ ಮಗುವನ್ನು ಕೊಂದು ಚೀಲದಲ್ಲಿ ತುಂಬಿ ಕೆರೆಗೆ ಎಸೆದ ದುಷ್ಕರ್ಮಿಗಳು, ಪೊಲೀಸರಿಂದ ತನಿಖೆ ಚುರುಕು. ಮಾಜಿ ಸಿಎಂ ಎಚ್ಡಿಕೆಗೆ ಹೃದಯ ಶಸ್ತ್ರಚಿಕಿತ್ಸೆ, ಚೆನ್ನೈನಲ್ಲಿ ಅಮೆರಿಕದ ವೈದ್ಯರಿಂದ ಆಪರೇಷನ್ ಸಕ್ಸಸ್, ತಂದೆ ಆರೋಗ್ಯದ ಬಗ್ಗೆ ಮಗ ನಿಖಿಲ್ ಮಾಹಿತಿ. ಕುಮಾರಸ್ವಾಮಿ ಅವರೇ MANDYA ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ, ಜೆಡಿಎಸ್ ನಾಯಕ ಸಿಎಸ್ ಪುಟ್ಟರಾಜು ಹೇಳಿಕೆ. ಟಿಕೆಟ್ ಬಗ್ಗೆ ಇನ್ನೂ ನಿರ್ಧಾರವಾಗಿಲ್ಲ ಎಂದ ಸಂಸದೆ ಸುಮಲತಾ. ತಣ್ಣಗಾಗದ ಬಿಜೆಪಿ ಬಂಡಾಯದ ಬಿಸಿ, ಕುಟುಂಬ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ ಎಂದ ಡಿವಿಎಸ್ ಈಶ್ವರಪ್ಪ. ಕೊಪ್ಪಳದಲ್ಲಿ ಸಂಸದ ಸಂಗಣ್ಣ ಕರಡಿ ಸ್ವಾಭಿಮಾನಿ ಸಮಾವೇಶ. ಬಿಜೆಪಿ ಸಂಸದರಿಗೆ ಎದುರಾಯಿತು ಸಂಕಷ್ಟ, ಶೋಭಾ ಕರಂದ್ಲಾಜೆ ವಿರುದ್ಧ BENGALURU ಲ್ಲೂ ಎಫ್ಐಆರ್, ಕ್ರಮಕ್ಕೆ ಚುನಾವಣಾ ಆಯೋಗದ ಸೂಚನೆ. ತೇಜಸ್ವಿ ಸೂರ್ಯ ವಿರುದ್ಧವೂ ಕೇಸ್. ನಾಳೆಯಿಂದ ಹದಿನೇಳನೇ ಆವೃತ್ತಿಯ ಐಪಿಎಲ್ ಆರಂಭ. ಚೆನ್ನೈ ತಂಡದ ನಾಯಕ ಸ್ಥಾನದಿಂದ ಕೆಳಗಿಳಿದ ಧೋನಿ, ಋತುರಾಜ್ ಗಾಯಕ್ವಾಡ್ಗೆ ಕ್ಯಾಪ್ಟನ್ ಪಟ್ಟ. ಹೆಚ್ಚಿನ ಸುದ್ದಿಗಳಿಗಾಗಿ E T V Bharat dot ಕಾಮ್ಗೆ ಲಾಗಿನ್ ಆಗಿ.